ಈ ಪ್ರದೇಶದ ಬಹುದಿನಗಳ ಬೇಡಿಕೆ ಆಗಿರುವಂತಹ ಉಲ್ಲಾಲ ಅಗ್ನಿಶಾಮಕ ಠಾಣೆಯ ಉದ್ಘಾಟನೆಯ ಈ ಒಂದು ಅರ್ಥಪೂರ್ಣ ಮತ್ತು ಸುಂದರ ಸಮಾರಂಭದಲ್ಲಿ ಇದ್ದುಕೊಂಡು ಈ ಅಗ್ನಿಶಾಮ ಠಾಣೆಯನ್ನು ನಮಗೆ ಮಂಜೂರು ಮಾಡಿ ಇವತ್ತು ಇದನ್ನು ಶಿಲಾನ್ಯಾಸಂತಹ ನನಗೆ ಅತ್ಯಂತ ಗೌರವಿತರು ನಮಗೆಲ್ಲ ಹಿರಿಯರು ಕರ್ನಾಟಕ ರಾಜ್ಯದ ಗೃಹ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರಿ ಅವರೇ ವೇದಿಕೆ ಮೇಲೆ ಉಪಸ್ಥಿತಿದ್ದು ಸಮಾರಂಭದ ಅಧ್ಯಕ್ಷ ಸ್ಥಾನ ಪಜೀರ್ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ನಮ್ಮ ಸನ್ಮಿತ್ರ ಅಂತ ಅವರೇ ವೇದಿಕೆ ಮೇಲೆ ಕರ್ನಾಟಕ ರಾಜ್ಯ ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರುವಂತಹ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರುವಂತಹ ಮಹತಾ ಡಿ ಎಸ್ಕೀರ್ ಅವರೇ ಮಂಗಳೂರು ನಗರ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ನಮ್ ಗೆಲ್ಲು ಗೆಲ್ಲ ಸನ್ಮಾನ್ಯ ಸದಾಶಿವ ಉಲ್ಲಾಲ್ ಅವರೇ ಉಲ್ಲಾಲ್ ನಗರ ಸಭೆಯ ಅಧ್ಯಕ್ಷ ಶ್ರೀಮತಿ ಶಶಿಕಲಾ ಕಲ್ ಅವರೇ ಅದೇ ರೀತಿ ರಾಜ್ಯ ಅಗ್ನಿಶಾಮ ಇಲಾಖೆಯ ಅಧಿಕಾರಿ ಈಶ್ವರ್ ನಾಯಕ್ ಅವರೇ ವೇದಿಕೆ ಮೇಲೆ ಉಪಸ್ಥಿತವಂತಹ ಮುನ್ನೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಂತ ರೆಹನರ್ ಅವರೇ ನಮ್ಮ ಬಾಲಪುರಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಗೀತಾರ್ ಅವರೇ ಕೊಣಾಜ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಂತ ಕೊಣಾಜ ಗೀತಾರ್ ಅವರೇ ಅದೇ ರೀತಿ ಮುನ್ನೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿರುವಂತಹ ರೆಹನಾರ್ ಅವರೇ ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ಕುರುನಾಡ್ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು ಈ ಕಾರ್ಯಕ್ರಮ ಪ್ರಶಾಂತ್ ಅವರೇ ಅವರೇನ್ಯ್ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು ರಮೇಶ್ ಶೆಟ್ಟಿ ಬೊಲಿಯಾರ್ ಬಂಟ್ಪಾಲ್ ತಾಲೂಕು ಪಂಚಾಯತ್ ನ ಮಾಜಿ ಅಧ್ಯಕ್ಷರು ಅಕ್ರಮ ಸಂಘ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಚಂದ್ರ ಪದೇ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು ಸರಿಯಾದ ಸೀತಾರಾಮ್ ಶೆಟ್ಟರ್ ಅವರೇನ್ರಿ ವೇದಿಕೆ ಮೇಲೆ ಉಪಸ್ಥಿತ ಜಿಎ ಬಾಬಾಖಾನ್ ಅವರೇ ನಮ್ಮ ಶೈಕ್ಷಣಿಕ ಮೆಡಿಕಲ್ ಕಾಲೇಜಲ್ಲಿ ಈ ಪ್ರದೇಶ ಪ್ರಾರಂಭ ಮಾಡಿ ಈ ಪ್ರದೇಶದ ಬೆಳವಣಿಗೆಗೆ ತನ್ನದ ಕೊಡು ಕೊಟ್ಟಂತ ಕಣಚೂರು ಶಿಕ್ಷಣ ಸಂಸ್ಥೆಯ ಕಣಚೂರು ಮೋನಾಕನ್ ಅವರೇ ಇತಿಹಾಸ ಪ್ರಸಿದ್ಧ ಪವಿತ್ರವಾದ ಕೊಂಡಾನ ಕ್ಷೇತ್ರದ ಆಡಳಿತ ಮುಖ್ಯಸ್ಥರಾಗಿರುವಂತ ಹರ್ಷರಾಜ್ ಮುದ್ಯಾರವರೇ ಬಹುಶಃ ಮುಂದಿರುವ ನಮ್ಮ ಅತ್ಯಂತ ಗೌರವಿತ ಹಿರಿಯರು ಈ ಪ್ರದೇಶದ ಎಲ್ಲ ಅಭಿವೃದ್ಧಿಗೆ ಹಿಂದಿನ ತನಕ ಕೊಟ್ಟಂತ ಹಿರಿಯ ನಾಯಕ ಸನ್ಮಾನ್ಯ ಇಬ್ರಾಹಿಂ ಊರ್ಜಲಾಖನ್ ಅವರೇ ಎಲ್ಲ ನಮ್ಮ ಹಿರಿಯ ಕಿರಿಯರೇ ಸೋದರ ಸೋದರರೇ ಆತ್ಮ ಮಿತ್ರರೇ ಗ್ರಾಮ ಪಂಚಾಯತ್ ನಗರಸಭೆ ಎಲ್ಲ ನಮ್ಮ ಸ್ಥಳೀಯ ಮಟ್ಟದ ಸದಸ್ಯರುಗಳೇ ಮಾಜಿ ಸದಸ್ಯರುಗಳೇ ಸಾಮಾಜಿಕ ಧಾರ್ಮಿಕ ಶೈಕ್ಷಣಿಕ ಇನ್ನಿತರ ಮುಖಂಡರುಗಳ ಮಿತ್ರರೇ ವಿವಿಧ ಇಲಾಖೆಯ ಅಧಿಕಾರಿ ಮತ್ತು ಇಲಾಖೆ ಕಾರ್ಯಕರ್ತರ ನಮ್ಮೆಲ್ಲ ಸನ್ಮಿತ್ರ ಸಹೋದರ ಸಹೋದರ ಆತ್ಮೀಯರೇ ಇತೇಶ ವರ್ಗದವರು ಹಾಗೂ ಈ ಕಾರ್ಯಕ್ರಮ ಇಲ್ಲಿ ಸಂಘಟಿಸಲಿಕ್ಕೆ ಪ್ರಕಾರ ಈ ಊರಿನ ಎಲ್ಲ ನಮ್ಮ ಸನ್ಮಿತ್ರರು ಅತ್ಯಂತ ಸಂತೋಷವಾಗ್ತದೆ ಈ ಒಂದು ಅಗ್ನಿಶಾಮಕದ ಶಿಲಾನ್ಯಾಸದ ಅಲ್ಲಿ ಭಾಗವಹಿಸಿ ನಾನಿಲ್ಲಿ ಕರ್ನಾಟಕ ರಾಜ್ಯದ ವಿಧಾನಸಭೆ ಸಭಾಧ್ಯಕ್ಷನಾಗಿ ನಿಂತು ಮಾತಾಡುದಿಲ್ಲ ನಾನಿಲ್ಲಿ ಹಿಂದೆ ನಿಮ್ಮ ಯುವಟಿ ಕಾದರಾಗಿ ಈ ಕ್ಷೇತ್ರ ಶಾಸಕನಾಗಿ ನಾನು ಇಲ್ಲಿ ಇದು ಮಾತಾಡಿಕೆ ಇಚ್ಛಿಸ್ತೇನೆ ಹೇಳಲಿಕ್ಕೆ ನಾನು ಎತ್ತು ಪಾಯಿಸ್ತೇನೆ ಯಾಕೆಂತ ಹೇಳಿದರೆ ನಾನು ಹಿಂದೆ ಹೇಳಿದ್ದೇನೆ ನಾನು ರಾಜ್ಯ ರಾಷ್ಟ್ರ ಮಟ್ಟದ ಎಷ್ಟೇ ದೊಡ್ಡ ಸ್ಥಾನಕ್ಕೆ ಹೋದ್ರೂ ಹೋಗೋದಿದ್ರು ಕೂಡ ನನ್ನ ಕ್ಷೇತ್ರ ವ್ಯಾಪ್ತಿಯ ನನ್ನ ಮತದಾರರು ನನಗೆ ಇಷ್ಟು ವರ್ಷ ಶ್ರಮಪಟ್ಟು ನಮ್ಮನ್ನೊಂದು ಹಂತಕ್ಕೆ ತಮಗೆ ಆಗಿ ನಿಲ್ಲಿಸಿದ್ರ ನಾನು ಹಿಂದೆ ನಿಮ್ಮ ಸೇವಕನಾಗಿ ಹೇಗೆ ನಾನು ಕೆಲಸ ಮಾಡ್ತಿದ್ದೇನೆ ಅದೇ ರೀತಿ ಕಾದರಾಗಿ ನಿಮ್ಮ ಜೊತೆ ಕೆಲಸ ಮಾಡುತ್ತೇನೆ ಅದು ಮುಂದೆ ಕೂಡ ಮಾಡ್ತೇನೆ ಹೇಳಲಿಕ್ಕೆ ನಾನು ನಾನು ಬಹುಶಃ ಇವತ್ತು ನನಗೆ ಪ್ರಪ್ರಥಮವಾಗಿ ಅತ್ಯಂತ ಸಂತೋಷವಾಗ ಈ ಒಂದು ಉಳ್ಳಾಲ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಉಳ್ಳಾಲ ತಾಲೂಕಾಗಿ ನಾವು ಇವತ್ತು ಘೋಷಣೆ ಮಾಡಿದ ನಂತರ ಹಂತ ಹಂತವಾಗಿ ಎಲ್ಲ ವಿವಿಧ ಇಲಾಖೆಯ ಆ ಕಚೇರಿಕೆಯಲ್ಲಿ ಮತ್ತು ಇವತ್ತು ಸವಲತ್ತುಗಳಿಂದ ಬರಲಿಕ್ಕೆ ಇವತ್ತು ಪ್ರಾರಂಭ ಇವತ್ತು ಆಗಿದೆ ಅದಲ್ಲದೆ ಈ ಕ್ಷೇತ್ರದ ಉದ್ದಗಲಕ್ಕೂ ಭವಿಷ್ಯ ಮೂವತ್ತು ವರ್ಷಕ್ಕೆ ಬೇಕಾಗುವಂತ ಎಲ್ಲ ಯೋಜನೆಗಳು ಅದು ಕುಡಿಯುವ ನೀರಿಗೆ ಸುಮಾರು ಐನೂರು ಕೋಟಿ ರೂಪಾಯಿಗೆ ಹೆಚ್ಚಿನ ಯೋಜನೆಗಳು ಗೆ ಬೇಕಾಗಿ ಇವತ್ತು ಕೊಣಾಜೆ ಮತ್ತು ತೊಕ್ಕೋಟು ಒನ್ ಟ್ವೆಂಟಿ ಕೆವಿ ಆಗಿ ಪರಿವರ್ತನೆ ಮಾಡುವಂತಹ ಕೋಟೆಕಾರನಲ್ಲಿ ಬಹುಶಃ ಇವತ್ತು ನಮಗೆ ಬೇಕಾದ ಡಿವಿಷನ್ ಆಫೀಸ್ ಅನ್ನು ಮಾಡುವಂತದ್ದು ಅಷ್ಟು ಮಾತ್ರ ಅಲ್ಲ ನಮಗೆ ಮಂಗಳೂರು ಮತ್ತು ಬಹುಶಃ ಇವತ್ತು ಕೊಣಾಜಿಂದ ಏನು ಹೆಚ್ಚು ಕಮ್ಮಿ ಆದ್ರೆ ಮಂಗ್ಳೂರಿನ ಹೆಕ್ಕೂರಿನ ನೇರವಾಗಿ ಅಂಡರ್ ಗ್ರೌಂಡ್ ಕೇಬಲ್ ಹಾಕಿ ಈ ಕ್ಷೇತ್ರ ವ್ಯಾಪ್ತಿಯ ಎಲ್ಲ ವಿದ್ಯಾರ್ಥಿಗಳಿಗೆ ವ್ಯಾಪಾರಸ್ಥರಿಗೆ ಅಥವಾ ಜನಸೇವ್ ಮಾಡ್ತಾರ ಮುಂದಿನ ಮೂವತ್ತು ವರ್ಷ ಆದರೂ ಕೂಡ ಯಾವುದೇ ಪವರ್ನ ಕರೆಂಟ್ ಕೊರತೆ ಆಗೋ ರೀತಿಯಲ್ಲಿ ಏನ್ ಬೇಕಾ ಆ ಎಲ್ಲಾ ವ್ಯವಸ್ಥೆಗೆ ಈಗ ಕೂಡ ತಯಾರಾಗಿದ್ದುಕೊಂಡು ಮುಂದೆ ಅದಕ್ಕೆ ಕೆಲಸ ಕೂಡ ಎಲ್ಲ ಇವತ್ತು ಪ್ರಾರಂಭ ಆಗ್ತದೆ ರಸ್ತೆಗಳು ನಿಮಗೆ ಹೇಳಿದಾಗ ಪ್ರಮುಖವಾದ ಎಲ್ಲ ರಸ್ತೆಗಳು ಇವತ್ತು ಕೆಲಸ ಮಾಡಿ ಆಗಿದೆ ಮತ್ತು ಕೂಡ ನಾವು ಒಂದೊಂದು ಕೋಟಿ ಎಲ್ಲ ಗ್ರಾಮಕ್ಕೆ ವಿಶೇಷ ಅನುದಾನ ಕೊಟ್ಟು ನೀವು ಹೇಳಿದ ಕೆಲಸ ಎಲ್ಲ ಪಟ್ಟಿ ಮಾಡಿ ಕೊಟ್ಟಿದ್ದೇವೆ ನೀವು ಅಭಿವೃದ್ಧಿ ಅಂತ ಹೇಳಿದ್ರೆ ಡೈಲಿ ಬೆಳಿಗ್ಗೆ ಚಾ ಕುಡಿದಾಗೆ ಡಿಮಾಂಡ್ ಕಡಿಮೆ ಆಗುದಿಲ್ಲ ಒಂದಾದ ನಂತರ ಒಂದು ಇದ್ದೇ ಇದೆ ಇನ್ನು ಬೆಚ್ಚಿನ ಡಿಮಾಂಡ್ ಇದ್ರೂ ಕೂಡ ಯಾವೆಲ್ಲ ಪ್ರದೇಶ ಅಗತ್ಯ ಅದಕ್ಕೆ ಇನ್ನೂ ಹೆಚ್ಚಿನ ಅನುದಾನ ಖಂಡಿತವಾಗಿ ತರ್ತೇನೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ಅಗ್ನಿಶಾಮಕ ನಮಗೆಲ್ಲ ಬಹು ಪ್ರಮುಖವಾದ ಚರ್ಚೆ ಇವತ್ತಾಗಿದೆ ಯಾಕೆಂದು ಹೇಳಿದ್ರೆ ನನ್ನ ಕಲೆದ ಚುನಾವಣಾ ಸಂದರ್ಭದಲ್ಲಿ ಬೇರೆ ಏನು ಕೂಡ ಮಾತಾಡೋರು ಯಾವುದು ಕೂಡ ಸಿಕ್ಕಲಿಲ್ಲ ಒಂದೇ ಭಾಷೆನ ಅಗ್ನಿಶಾಮಕದಲ್ಲ ಇಲ್ಲ ಅಗ್ನಿಶಾಮಕದಲ್ಲ ಇಲ್ಲ ಇನ್ನು ಎರಡು ಯಾಕೆ ಬೇಸರ ಅಂತ ಹೇಳಿ ಫಸ್ಟ್ ಗೆ ಬಹುಶಃ ಹೋಗಿ ನಾನು ಗೃಹ ಭೇಟಿಯಾಗಿ ಇದನ್ನು ಇವತ್ತು ಸ್ಯಾಂಕ್ಷನ್ ಮಾಡಿ ಮಾಡಿದ್ದೇನೆ ಆದ ಕಾರಣ ಈ ಊರವರಿಗೆ ಎಲ್ಲ ರೀತಿಯಿಂದಲೂ ಕೂಡ ಅವತ್ತು ಬೇಕಂತ ಹೇಳಿದವರು ಇಲ್ಲಂತ ಟೀಕೆ ಮಾಡಿದವರು ಅಥವಾ ಅತ್ಯಂತ ಕಾಳಜಿ ವಹಿಸಿದವರು ನನ್ನ ಸನ್ಮಿತ್ರರಿಗೆ ಮತ್ತು ಹಿತಮಿತ್ರರಿಗೆ ಎಲ್ಲರಿಗೂ ಕೂಡ ನಾನು ಹೇಳಿದಿಷ್ಟೇ ಉಲ್ಲಾಣ ತಾಲೂಕಿನ ಅಗ್ನಿಶಾಮಕ ದಳ ಕಚೇರಿ ಅದು ಬರೇ ಒಂದು ಅಗ್ನಿಶಾಮಕ ದಳ ಕಚೇರಿ ಅಲ್ಲ ಇಡೀ ರಾಜ್ಯದಲ್ಲೇ ಮಾದರಿಯಾದ ಒಂದು ಅಗ್ನಿಶಾಮಕ ಕಚೇರಿಯಲ್ಲಿ ನಿರ್ಮಾಣ ಮಾಡ್ತೇವೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ ಆದ ಕಾರಣಮೆಟಿಕ್ ಆಗ ಹೋಗ್ತದೆ ಯಾಕೆ ನಾವು ಈ ಒಂದು ಪ್ರದೇಶದ ಆಯ್ತು ಅಂತ ಹೇಳಿದ್ರೆ ನಮ್ಗೆ ಬಹುಶಃ ಮಂಗ್ಳೂರ್ನ ನಾವು ಹಳ್ಳಿ ಪೇಟೆ ಪೇಟೆಯಲ್ಲಿ ಮಂಗ್ಳೂರ್ ತಾಲೂಕಿನ ಹತ್ತಿರದಲ್ಲಿ ನಮಗೆ ಉಲ್ಲಾಲ ಕಲ್ಲಾಪು ಉಲ್ಲಾಲ ಕೋಟೆಕಾರ್ ಚಂಬುಗಡ್ಡೆ ಕುತ್ತಾರ್ ದೇಲ ಕೂಡ ನಮ್ಗೆ ಏನಾದ್ರು ಅವಘಡ ಆಗಬಾರ್ದು ಆದ್ರೆ ನಮ್ಗೆ ಮಂಗ್ಳೂರು ನೇರವಾಗಿ ಅದು ಹತ್ತಿರ ಆಗ್ತದೆ ಈ ಕಡೆ ನಾವು ಮುಡಿಪು ಸ್ವಚ್ಛದಿಂದ ಇವತ್ತು ಬರೋ ಇದು ಸೆಂಟರ್ ಆಗ್ತದೆ ನಮ್ಗೆ ಎರಡು ಪ್ರದೇಶದ ಕೂಡ ಇವತ್ತು ನಮಗೆ ಸಮರ್ಪಕವಾಗಿ ಉಪಯೋಗ ಮಾಡುವ ಆದ ಕಾರಣ ಇದು ನಾವು ಸೆಂಟ್ರಲ್ ಪಾಯಿಂಟ್ ಅಲ್ಲಿ ನಾವು ಇವತ್ತು ಇದನ್ನು ಈ ಒಂದು ಸ್ಥಳ ಗುರುತಿಸಿಕೊಂಡು ಇದಕ್ಕೆ ನಾವಿಲ್ಲಿ ಚಾಲನೆ ನಾವು ಇವತ್ತು ಮಾಡುವಂತದ್ದು ಅದಕ್ಕಾಗಿ ಇದಕ್ಕೆ ನಾವು ಕಟ್ಟಡಕ್ಕೆ ಅದೇ ಮ್ಯಾನ್ ಪವರ್ ಮತ್ತು ನಮ್ಮ ವೆಹಿಕಲ್ ಎಲ್ಲದೂ ಕೂಡ ಇವತ್ತು ಅನುದಾನ ಬಿಡುಗಡೆ ಮಾಡಿ ಆದಷ್ಟು ಬೇಗ ಇದನ್ನು ಪೂರ್ತಿಗೊಳಿಸಿಕೊಂಡು ನಾವು ಇವತ್ತು ಜನರಿಗೆ ಇದನ್ನು ಅರ್ಪಣೆ ಮಾಡ್ಲಿಕ್ಕೆ ನಾವೆಲ್ಲರೂ ಕೂಡ ತಯಾರಾಗುವ ನಾನು ಬಹುಶಃ ನಿನ್ನೆಲ್ಲ ಮೊನ್ನೆ ತಾನೇ ಸನ್ಮಾನ್ಯ ಗೃಹ ಸಚಿವ ಈ ರೀತಿ ಅಂತ ಹೇಳಿಕೊಳ್ದಾಗ ಬೇರೆ ಮೀಟಿಂಗ್ ಇದ್ದರೂ ಕೂಡ ಬಹುಶಃ ಇವರ ಮೇಲೆ ವಿಶೇಷದ ಪ್ರೀತಿ ವಿಶ್ವಾಸ ಇಟ್ಟುಕೊಂಡು ಅವರ ಇಲಾಖೆ ಮೇಲೆ ವಿಶ್ವಾಸ ಇಟ್ಟುಕೊಂಡು ಖಂಡಿತ ನಾವು ಒಂದು ಐದು ನಿಮಿಷಕ್ಕೆ ಬಂದು ಹೋಗ್ತೇನೆ ಅಂತ ಕೂಡ ಹೇಳಿದ್ದಾರೆ ನಾವು ಸ್ವಲ್ಪ ಜಾಸ್ತಿ ನಿಲ್ಲಿಸಿದ್ದೇವೆ ಅದ ಕಾರಣ ಆದಷ್ಟು ಬೇಗ ನಾನು ದೀರ್ಘಾವಿ ಅಭಿನಂದನ ಅಭಿನಂದನ್ ಸುಭಾಷಣ ಸಲ್ಲಿಸಿಕೊಂಡು ಬಹುಶಃ ರಸ್ತೆ ನೀರು ಅರ್ಧ ಸದನ ಎಲ್ಲ ಕೂಡ ಆಗ್ತಾ ಇವತ್ತು ಬಂದಿದೆ ಎಲ್ಲ ಹೈಸ್ಕೂಲ್ ಬಿಲ್ಡಿಂಗ್ ಗಳು ಸುಚಿತವಾಗಿದೆ ನನ್ನ ಮುಂದಿನ ದೊಡ್ಡ ಮಟ್ಟದ ಕನಸು ಯಾವ್ದು ಅಂತ ಹೇಳಿದ್ರೆ ಉಳ್ಳಾಲ ಮತ್ತು ಕೊಣಜೆ ಪೊಲೀಸ್ ಠಾಣೆಯನ್ನು ಒಂದು ಮಾದರಿಯಾದ ಮಾಡೆಲ್ ಪೊಲೀಸ್ ಪರಿವರ್ತನೆ ಮಾಡಲಿಕ್ಕೆ ಸಿಎಸ್ ಎಲ್ಲ ಕೂಡ ಮಾಡ್ತೇವೆ ನಾವು ಸಿ ಎಸ್ ಆರ್ ಮುಖಾಂತರ ಏನೆಲ್ಲ ಸಹಕಾರ ಬೇಕು ನಾವು ಖಂಡಿತವಾಗಿ ಮಾಡಿಸ್ತೇವೆ ಜೊತೆಯಲ್ಲಿ ನಾವು ಗೃಹ ಸಚಿವರ ಸಹಕಾರ ಪಡೆದುಕೊಂಡು ಬಹುಶಃ ಮಾದರಿಯಾಗಿ ಎಲ್ಲರಿಗೂ ಕೂಡ ಒಂದು ದಿಕ್ಸೂಚಿ ಕೊಡುವಂತಹ ಪೊಲೀಸ್ ಠಾಣೆಯನ್ನು ಬಹುಶಃ ನಾವಿಲ್ಲಿ ಯಾಕಂದ್ರೆ ಹೇಳಿದ್ರೆ ಜನಪರ ಕೆಲಸ ಮಾಡುವಂತಹ ಯಾರು ನಮ್ಮ ಪೊಲೀಸ್ ಇಲಾಖೆ ಇದ್ದಾರ ಅವ್ರ ವಿಶೇಷ ಗೌರವ ಇದೆ ಯಾಕಂದ್ರೆ ಕೆಲವು ಹೆಚ್ಚು ಕಮ್ಮಿ ಇರಬಹುದು ಅದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಳ್ಬೇಕು ಇವತ್ತು ನೀವೆಲ್ಲರೂ ಕೂಡ ರಾತ್ರಿ ಹೊತ್ತು ನಿಮ್ಮ ಕೆಲಸ ಮುಗಿಸಿ ಊಟ ಮಾಡಿ ನಿಮ್ಮ ಮನೆಯ ಸ್ವಿಚ್ ಆನ್ ಆಫ್ ಮಾಡಿ ನೀವು ನೆಮ್ಮದಿಂದ ಬದುಕೋದಿದ್ರೆ ಈ ಹದಿಮೂರು ಪೊಲೀಸರ ಪರ್ಸೆಂಟ್ ಪೊಲೀಸರ ನಂಬಿ ನೀವು ಹೋಗಿ ಮಲಗ್ತಾ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ಈ ಪೊಲೀಸ್ ಇಲಾಖೆ ಏನಾಗ್ತದೆ ನಿಮ್ಮ ಪರಿಸ್ಥಿತಿ ಆದಾಗ ಅವರ ಮೇಲೆ ವಿಶ್ವಾಸ ನೀವೆಲ್ಲ ಆರಾಮದಲ್ಲಿ ಹೋಗಿ ಮಲಗ್ತಿದ್ದೀರಿ ಅವ್ರು ರಾತ್ರಿ ಹಗಲು ಹೋಗಿ ಇವತ್ತು ಕೆಲಸ ಇವತ್ತು ಮಾಡ್ತಾ ಇದ್ದಾರೆ ಕೆಲವೊಂದು ಸಮಸ್ಯೆ ಆದಾಗ ಜನರು ಆ ರೀತಿ ಅಂತ ಪೊಲೀಸ್ ಅವನು ಮುಂದೆ ಒಂದು ಪೊಲೀಸ್ ಮುಂದೆ ಇಲ್ಲ ಅಂತ ಗೇಟ್ ಮುಂದೆ ಆಗ್ಬೇಕು ಆಗದೆ ಅಷ್ಟು ಅವ್ರಿಗೆ ಅಗತ್ಯತೆ ಇವತ್ತಿದೆ ಅದಕ್ಕ ಈ ಒಂದು ವರ್ಗ ಕೂಡ ನಮ್ಮೆಲ್ಲ ವಿಶೇಷದ ಗೌರವ ಯಾರು ಕೆಲಸ ಮಾಡ್ತಾರೆ ಅವರಿಗೆ ನಾವು ಸಮರ್ಪಕವಾದ ಸಕಾರಾತ್ಮಕ ಚಿಂತನಿಂದ ಪ್ರೋತ್ಸಾಹ ಇನ್ನಷ್ಟು ಅಷ್ಟು ಕೆಲಸ ಮಾಡಲಿಕ್ಕೆ ಎಲ್ಲಾ ಇಲಾಖೆ ಪ್ರೋತ್ಸಾಹ ಕೊಡೋ ಜವಾಬ್ದಾರಿ ನಮ್ಮ ಊರವ್ರ ಪ್ರತಿಯೊಬ್ಬರ ಜವಾಬ್ದಾರ ನಾವು ಇವರಿಗೆ ಯಾವುದೇ ಒಂದು ಯೋಜನೆ ತಂದರೂ ಕೂಡ ಅದು ಯೋಜನೆ ಬಂದ ತಕ್ಷಣ ಕೂಡ ಎಲ್ಲ ಕೂಡ ಸಮರ್ಪವಾಗಿ ಅನುಷ್ಠಾನ ಆಗ್ತದೆ ಅದಕ್ಕೆ ಇಲಾಖೆಗಳು ಜನಪ್ರತಿನಿಧಿ ನಾನು ಮಾತ್ರ ಅಲ್ಲ ತಲಮಟ್ಟದ ಗ್ರಾಮ ಪಂಚಾಯತ್ ಹಿಡಿದು ಎಲ್ಲ ಹಂತ ಜನಪ್ರತಿನಿಧಿಗಳು ಅಧಿಕಾರಿ ವರ್ಗದವರು ಸಂಘ ಸಂಸ್ಥೆಗಳು ಈ ನಾಲ್ಕು ಜನ ಸೇರಿದಾಗ ಮಾತ್ರ ಆ ಯೋಜನೆ ಅತ್ಯಂತ ಯಶಸ್ವಿ ಆಗ್ತದೆ ಅದಕ್ಕಾಗಿ ಇಲ್ಲಿರುವಂತಹ ಅಗ್ನಿಶಾಮ ಕಚೇರಿ ಅದು ನಮ್ದಲ್ಲ ಇದು ನಿಮ್ದು ನಿಮ್ಮ ಊರವರು ಅವರು ಇದಕ್ಕೇನೆಲ್ಲ ಯಾವ ರೀತಿಯಲ್ಲಿ ಸಹಕಾರ ಬೇಕ ಎಲ್ಲಾ ರೀತಿಯ ಸಹಕಾರ ಕೆಲಸ ನಿಮ್ಮಿಂದ ಆಗಲಿ ಅಂತ ನಾನು ಕೂಡ ಹೇಳಿಕೂ ನಾನು ಇದು ಬಯಸಿಕೊಂಡು ಬಹುಶಃ ನಮ್ಮ ಕ್ಷೇತ್ರ ಅತ್ಯಂತ ಶಾಂತಿಯ ಸಹೋದರತೆಯ ಸಾಮರಸ್ಯ ಕ್ಷೇತ್ರ ಆಗಿದೆ ಇಲ್ಲಿ ಎಲ್ಲಾ ಜಾತಿ ಎಲ್ಲಾ ಮತ್ತೆಲ್ಲ ವರ್ಗದರು ಒಂದೇ ತಾಯಿ ಮಕ್ಕಳ ರೀತಿಯಲ್ಲಿ ಯಾವುದೇ ಒಂದು ವೇದಭಾವ ಯಾವ್ದು ವೈಮನಸ್ ಒಬ್ಬರೇ ಒಬ್ಬರು ಸಹಕರಿಸಿಕೊಂಡು ಬಹುಶಃ ಇವತ್ತು ಈ ರೀತಿಯೊಂದು ಮಾದರಿಯಾಗಿ ನಾವು ರಾಜ್ಯಕ್ಕೆ ಇವತ್ತು ಮಾದರಿಯಾಗಿದೆ ಇನ್ನು ಮುಂದಕ್ಕೂ ಕೂಡ ಯಾಕೆ ಹೇಳಿದ್ರೆ ಸಾಮರಸ್ಯ ಅದು ನಮ್ಮ ಮೊದಲ ಇವತ್ತು ಆದ್ಯತೆ ಸಾಮರಸ್ಯ ಆಗಿ ಅಂತ ಹೇಳಿದ್ರೆ ಭಿನ್ನಾಭಿಪ್ರಾಯ ದೂರವನ್ನು ಇಟ್ಟುಕೊಂಡು ನಮಗೆ ಸಾಮರಸ್ಯ ನಿರ್ಮಾಣ ಮಾಡಲಿಕ್ಕೆ ಸಾಮ ಸಾಧ್ಯವಿಲ್ಲ ಭಿನ್ನಭಿಪ್ರಾಯ ದೂರ ಬದಿಗಿಟ್ಟುಕೊಂಡು ನಾವು ಸಾಮರಸ್ಯ ಮಾಡ ಸಾಧ್ಯವಿಲ್ಲ ಎಲ್ಲಾ ಭಿನ್ನಾಭಿಪ್ರಾಯ ಅಭಿಪ್ರಾಯ ಸ್ವೀಕರಿಸಿಕೊಂಡು ಪರಸ್ಪರ ಚರ್ಚೆ ಮಾಡಿಕೊಂಡು ನಾವೆಲ್ಲ ಸೋದರ ಮಿತ್ರ ಅಂತ ಹೇಳಿಕೊಂಡು ನಾವು ಜೊತೆ ಜೊತೆಯಾಗಿ ನಾವು ಮುಂದೆ ಹೋಗ್ತೇವೆಲ್ಲ ಅದು ನಿಜವಾದ ಸಾಮರಸ್ಯ ಆ ಸಾಮರಸ್ಯ ನಮ್ಮ ಪ್ರದೇಶದಲ್ಲಿ ಆಗಬೇಕು ನೀವು ಇದು ಬರೀ ನಾವು ಸರ್ಕಾರ ಮತ್ತು ಮಂತ್ರಿಗಳು ಮತ್ತು ಶಾಸಕರು ಮಾಡೋದಲ್ಲ ಪ್ರತಿಯೊಂದು ಮನೆಯವರು ಪ್ರತಿಯೊಂದು ಸಂಘ ಸಂಸ್ಥೆಯವರು ಪ್ರತಿಯೊಂದು ಊರಿನವರು ಅವರವರ ಊರಲ್ಲಿ ನಿಂತು ಮಾಡಿದ ಕೆಲಸ ಇವತ್ತು ಆಗ್ಬೇಕು ಅದಕ್ಕಾಗಿ ನಾನೆಲ್ಲ ಯುವಕ ಮಿತ್ರರಿಗೆ ನಾನು ಹೇಳದ್ ಇಷ್ಟೇ ನೀವು ಇಲ್ಲಿ ನಿಂತು ಒಂದು ಕಡೆ ನಿಂತು ಇವನ ಪರವಾಗಿ ಮಾತಾಡಬೇಕಾದ್ರೆ ನಿಮ್ಗೆ ಎಷ್ಟು ಬೇಕಾದ್ರೆ ಮಾತಾಡಬಹುದು ನಿಮ್ಗೆ ಏನು ಕಷ್ಟ ಇಲ್ಲ ನಿಮ್ಮ ಗ್ರಾಮದಲ್ಲಿ ಒಂದು ಕಡೆ ನಿಂತು ಈ ಕಡೆ ಮಾತಾಡ್ಬೇಕಾ ಎಷ್ಟು ಬೇಕಾದ್ರೆ ಮಾತಾಡಬೇಕು ಅದಕ್ಕೆ ಏನು ಕಷ್ಟ ಉಂಟಾ ವಾಟ್ಸಪ್ಪಲ್ಲಿ ಹಾಕ್ಲಿಕ್ಕೆ ಬಾಯಲ್ಲಿ ಅಲ್ಲಿ ಮಾತಾಡ್ಲಿಕ್ಕೆ ಏನು ಕಷ್ಟ ಇಲ್ಲ ಈ ಕಡೆ ನಿಂತು ಯುವನ ಪರವಾಗಿ ಮಾತಾಡಬೇಕಾ ಏನು ಬೇಕಾದ್ರೆ ನಿಮಗೆ ಮಾತಾಡಬಹುದು ಅದಕ್ಕೂ ಕಷ್ಟ ಅಲ್ಲಿ ಆರಾಮದಲ್ಲಿ ಮಾತಾಡಬಹುದು ಆದ್ರೆ ನನಗೆ ನೀವು ಬೇಕು ನೀವು ಬೇಕು ನಾವು ಜೊತೆಯಲ್ಲಿ ಮುಂದೆ ಹೋಗ್ಬೇಕು ಒಗ್ಗಟ್ಟಿನಿಂದ ಬರ್ತ ಬಲಿಷ್ಠವಾದ ಭಾರತ ಕಟ್ಟಬೇಕಂದ್ರೆ ಈ ಜೊತೆ ಜೊತೆಗೆ ಮುಂದೆ ಹೋಗ್ತೀರಲ್ಲ ಅದು ಭಾರಿ ಕಷ್ಟದ ಕೆಲಸ ಎಷ್ಟೇ ಕಷ್ಟ ಆದ್ರೂ ಕೂಡ ಆ ಕೆಲಸವನ್ನು ನಿಮ್ಮ ಕೈ ಬಿಡಬಾರ್ದು ಅಂತ ಹೇಳಿಕ್ಕೆ ನಾನು ನಿಂತು ಬಯಸ್ತೇನೆ ಎಲ್ಲರೂ ಮಟ್ಟದ ಆ ವ್ಯಕ್ತಿತ್ವ ಆ ನಾಯಕತ್ವದ ಗುಣ ನಿಮ್ಗೆ ಪ್ರತಿಯೊಂದು ಗ್ರಾಮ ಪಂಚಾಯತ್ ಮುಖಂಡರಿಗೆ ಇವತ್ತು ಬರಬೇಕು ಅದು ನಿಮಗೆ ಕೊಡುವಂತ ದೊಡ್ಡ ಮಟ್ಟದ ಕೊಡುಗೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ನೀವೆಲ್ಲರೂ ಕೂಡ ಪ್ರಭುತ್ವದ ಇದ್ದವರು ಕಷ್ಟದಲ್ಲಿ ಇದನ್ನು ಕಷ್ಟವನ್ನು ನೋಡಿಕೊಂಡು ಜನರ ಕೆಲಸ ಮಾಡಿ ಮಾಡಿ ನಿಮ್ಮ ವ್ಯಕ್ತಿತ್ವ ರೂಪಿಸಿಕೊಂಡವರು ಆದಾಗ ನಾನು ನಿಮ್ಗೆ ಹೇಳದಿಷ್ಟೇ ಪ್ರಭುತ್ವದ ಮೆಚುರಿಟಿ ಅಂತ ಹೇಳಿದ್ರೆ ದೊಡ್ಡ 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 ಕೂತ್ಕೊಂಡು ಮಾತಾಡಿ ಚರ್ಚೆ ಮಾಡಿ ವಾಟ್ಸ್ಆಪ್ ದೊಡ್ಡ ವಿಷಯ ಪ್ರಭುತ್ವತೆ ಮೆಚುರಿಟಿ ಅಲ್ಲ ದೊಡ್ಡ ದೊಡ್ಡ ಮಾತಾಡಿಕೊಂಡು ಅದರ ಬಗ್ಗೆ ಚರ್ಚೆ ಮಾಡಿಕೊಂಡು ಆಗದು ಹೋಗದ ವಿಚಾರ ಚರ್ಚೆ ಮಾಡಿಕೊಂಡು ಸಾಮಾಜಿಕ ಚರ್ಚೆ ಮಾಡುದು ಇದು ನಿಮ್ಮ ಪ್ರಭುತ್ವತೆ ಅಲ್ಲ ನಿಜವಾದ ನಾಯಕತ್ವ ಅಂತ ಹೇಳಿದ್ರೆ ಸಣ್ಣ ಸಣ್ಣ ಸಮಸ್ಯೆ ಅರ್ಥ ಮಾಡಿಕೊಂಡು ಚರ್ಚೆ ಮಾಡಿ ಅದು ಬಗೆಹರಿಸಿ ನೀವು ಒಂದು ಉತ್ತಮವಾದ ಮಾದರಿ ಆಗ್ತಿಲ್ಲ ಅದು ನಿಜವಾದ ವ್ಯಕ್ತಿತ್ವವನ್ನು ನಾಯಕತ್ವ ಅಂತ ನಾಯಕತ್ವವನ್ನು ಪ್ರತಿಯೊಂದು ಗ್ರಾಮ ಮಟ್ಟದ ಸದಸ್ಯರು ಬರಬೇಕಂತ ಬರ್ಬೇಕಂತ ನಾನು ಎಷ್ಟು ಬಯಸ್ತೇನೆ ಅದಕ್ಕಾಗಿ ಬಹುಶಃ ಈಗಾಗಲೇ ಸನ್ಮಾನ್ಯ ಗ್ರಾಸ ಬೇಕಾದಂತೆ ಅನುದಾನ ಕೊಟ್ಟಿದ್ದಾರೆ ನಮ್ಮ ಶಾಂತಿ ಪ್ರಿಯ ಊರಿಗೆ ಬಹುಶಃ ಇನ್ನಷ್ಟು ಅವನ ಖಂಡಿತ ಕೆಲಸ ಮಾಡ್ತವೆ ನಾವೆಲ್ಲರೂ ಕೂಡ ನಾನು ಅವರ ಹೇಳ್ತಿದ್ದೇನೆ ಶಾಂತಿ ನಮ್ಮ ಕೈಗೆ ಕೊಡಿ ಅಭಿವೃದ್ಧಿ ನಿಮ್ಮ ಕಾಲುಗೂಡಕ್ಕೆ ಮುಟ್ಟಿಸುವಂತ ಕೆಲಸವನ್ನು ನಾವೆಲ್ಲರೂ ಕೂತ್ಕೊಂಡು ನಾವು ಹೇಳಿಕೊಳ್ತಾ ನಿಮ್ಮೆಲ್ಲರ ಆಶೀರ್ವಾದ ನಾನು ಇವತ್ತು ಬೇಡಿಕೊಳ್ಳುತ್ತಾ ನಿಮ್ಗೆಲ್ಲರಿಗೂ ನನ್ನ ವಿಶೇಷ ಶುಭಾಶಯ ನಾನು ಇವತ್ತು ಸಲ್ಲಿಸಿಕೊಂಡು ಇವತ್ತು ಬಹುಶಃ ನಾಡಿನ ಇಲ್ಲಿ ನಮ್ಮ ಟ್ರ್ಯಾಕ್ ನಡೀತಾ ಹದಿಮೂರನೇ ತಾರೀಕಿಗೆ ಸನ್ಮಾನ್ಯ ಕೆಎಸ್ಆರ್ಸಿ ಸಿ ಮಂತ್ರಿಯವರು ಬಂದು ಮೇಲೆ ಲೈಸೆನ್ಸ್ ಆಟೋಮ್ಯಾಟಿಕ್ ಟ್ರ್ಯಾಕ್ ಅನ್ನು ಇವತ್ತು ಉದ್ಘಾಟನೆ ಮಾಡಲಿಕ್ಕೆ ಇದ್ದಾರೆ ಇದು ಏನಾಗಿದೆ ಯಾರು ಕೂಡ ಯಾರಿಗದು ಲೈಸೆನ್ಸ್ ಬೇಕಾದ್ರೆ ಅದು ನಿಮ್ಮ ಕ್ಷೇತ್ರಕ್ಕೆ ಬಂದ್ರೆ ಮಾತ್ರ ಲೈಸೆನ್ಸ್ ಸಿಗ್ತದೆ ಎಲ್ಲರೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲಿ ಬಂದು ಟ್ರೈನಿಂಗ್ ಕೊಟ್ಟು ಮಾತ್ರ ಆಗ್ತದೆ ಅದಕ್ಕ ಊರು ಬಸ್ ಅಂದ ಮೇಲೆ ಆಟೋಮೆಟಿಕ್ ಇಂಪ್ರೂವ್ ಆಗ್ತದೆ ಈ ರೀತಿ ಬೇರೆ ಬೇರೆ ಕೆಲಸಕ್ಕೆ ನಿಮ್ಮೆಲ್ಲರ ಸಾಕ ಅಂತ ಕೇಳಿಕೊಳ್ಳುತ್ತಾ ನಿಮ್ಗೆಲ್ಲರಿಗೂ ನನ್ನ ಶುಭ ಸಲ್ಲಿಸಿಕೊಂಡು ಈ ಅಗ್ನಿಶಾಮ ಇಲಾಖೆ ಅಧಿಕಾರಿ ವರ್ಗದವರಿಗೂ ಇನ್ನಿತರ ನಮ್ಮ ಊರ ಸಮಸ್ಯೆ ಸಮಸ್ಯೆ ಊರವರಿಗೂ ಈ ನಮ್ಮ ಕ್ಷೇತ್ರದಲ್ಲಿನ ಅಭಿನ ಶುಭಾಶನ ಸಲ್ಲಿಸಿಕೊಂಡು ಇವತ್ತು ಯಾರೇ ಕೆಲಸ ಮಾಡುವವರು ಎಷ್ಟು ಸಮಯದಲ್ಲಿ ಹೇಳಿದ್ದಾರೆ ಹನ್ನೊಂದು ತಿಂಗಳಲ್ಲಿ ಒಂದ್ ಎರಡು ತಿಂಗಳು ಜಾಸ್ತಿ ಕೊಡಿ ಹದಿಮೂರು ತಿಂಗಳಲ್ಲಾದರೂ ಕೂಡ ನೀವು ಮುಗಿಸಿ ನಮಗೆ ನೆಕ್ಸ್ಟ್ ಅದನ್ನು ಗೃಹ ಸಚಿವರು ಮತ್ತೆ ಬಂದು ಇಲ್ಲಿ ಉದ್ಘಾಟನೆ ಮಾಡುವಂತ ಪರಮೇಶ್ವರ್ ಉದ್ಘಾಟನೆ ಮಾಡಿದ ಅವಕಾಶ ಮಾಡೋದು ವಿಚಾರ ಇವತ್ತು ಆಗಬೇಕು ಮತ್ತೆ ಉತ್ತಮವಾದ ಕಾಂಟ್ರಾಕ್ಟರ್ ಯಾರು ಹೇಳಿದ್ರೆ ನೀನು ಎಷ್ಟುಚ್ಚು ಬೇಗ ಮಾಡ್ತೀನಿ ಎಷ್ಟು ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಾಣ್ತೀವಿ ಅದು ಉತ್ತಮವಾದ ಕಾಂಟ್ರಾಕ್ಟರ್ ಅಲ್ಲ ನೀವು ಕೆಲಸ ಮಾಡುವಾಗ ನಿಮ್ಮ ನೆರೆಕಾರಿ ಅವರಿಗೆ ಅವರಿಗೆ ನೀವು ತೊಂದರೆ ಮಾಡಿದ್ರೆ ಕೆಲಸ ಮಾಡ್ತಿರಲ್ಲ ನೀವು ಉತ್ತಮವಾದ ಗುತ್ತಿಗೆ ಅದಕ್ಕೆ ನಿಮ್ಮ ಕೆಲಸ ಹೋಗುವುದು ಅವರಿಗೆ ತೊಂದರೆ ಆಗೋದ ರೀತಿಯಲ್ಲಿ ನಮ್ಮ ಕೆಲಸ ಹೇಳಿ ಹೇಳಿಕೊಳ್ತಾ ನಿಮ್ಮೆಲ್ಲರ ನಾನು ಆಶೀರ್ವಾದ ಬೇಡಿಕೊಂಡು ನಿಮ್ಗೆಲ್ಲರಿಗೂ ನಾನು ಶುಭಾಶಯ ಸಲ್ಲಿಸಿಕೊಂಡು ನನ್ನ ಮಾತು ಮುಗಿಸ್ತೀನಿ ಜೈ